Welcome back to my channel. ಬನ್ನಿ ಇವತ್ತಿನ ಹಿಡ್ದಾಗ ಏನು ನಡೆಯುತ್ತೆ ಅಂತ ನೋಡೋಣ. ಇವಾಗ ನೋಡ್ರಿಪ್ಪ, ಬೆಳಿಗ್ಗೆ ಎದ್ದ ತಕ್ಷಣ ರೋಟಿನಂತೂ ಸ್ಟಾರ್ಟ್ ಇದ್ದೇ ಇರ್ತೈತ್ರಿ. ಯಾಕಂದ್ರೆ ಜಲ್ದಿನೇ ಎದ್ದು ಬಿಟ್ಟಿರ್ತೀನಿ ರೀ ನಾನು. ಮತ್ತು ಅಮ್ಮಾಗದೆಲ್ಲ ಎಬ್ಬಿಸಿ ಅವ್ರಿಗೆ ಸ್ನಾನಕ್ಕೆ ನೀರದೆಲ್ಲ ಹಾಕ್ಕೊಟ್ಟು ಚಹಾ ಕೊಟ್ಟಿನಿ ರೀ. ಚಹಾ ಕುಡಿಯಾಕತ್ತಾರ. ಒಂದು ಸ್ವಲ್ಪ ಬಾಂಡ್ಯದವು ತಿಕ್ತೀನಿ ರೀ. ತಿಕ್ಕಿ ಒಂದಿಷ್ಟು ರೇಷನ್ ತೊಗೊಂಬರ್ಬೇಕು ರೀ. ಅಂದ್ರೆ ಮನೆಗೆ ದಿನಸಿ ಇದು ಅಂತಾರಲ್ರಿಪ್ಪ, ಇವಕ್ಕೆಲ್ಲ ಕಾಳು ಕಡಿ ಎಣ್ಣೆ ಇಲ್ಲ ರೀ, ಅದೆಲ್ಲ ತೊಗೊಂಬರ್ಬೇಕು. ಏನು ಎ ಪಿ ಎಮ್ ಸಿಗೆ ಹೋಗೋದಾಗುತ್ತೋ ಅಥವಾ ಇಲ್ಲೇ ಹೋಲ್ಸೇಲ್ ಅಂಗಡಿಗೆ ಹೋಗೋದಾಗುತ್ತೋ ನೋಡ್ತೀನಿ ರೀ. ಇಲ್ಲೇ ಹೋಗೋದಾತಂದ್ರೆ ಆಸಿಫನ್ನ ಕರ್ಕೊಂಡು ಹೋಗ್ತೀನಿ ರೀ. ಯಾಕಂದ್ರೆ ನಮ್ಮ ಮನೆಯವ್ರು ಇಲ್ಲ ರೀ, ಕೆಲ್ಸಕ್ಕೆ ಹೋಗ್ಯಾರ ಅವರು. ಆ ರೀಪ ಎಲ್ಲ ಆಸಿಫನ್ನ ಕರ್ಕೊಂಡು ಹೋಗಿ ತೊಗೊಂಡು ಬರ್ತೀನಿ ರೀ. ಹ್ಞೂ ಇವಾಗ ಹೋಲ್ಸೇಲ್ ಅಂಗಡಿ ಬಂದೀವಿ ರೀ. ಆಸಿಫ ಎಣ್ಣೆ ಡಬ್ಬಿ ತೊಗೊಂಡು ಹೋಗಕತ್ತ, ನಾನು ಅಷ್ಟು ಇಟ್ಕೊಂಡು ಹೋಗಾಗಲ್ಲ ಅಂತ್ರಿ. ಹ್ಞೂ ಎಲ್ಲ ರೇಷನ್ ತೊಗೊಂಬಂದಿರಿ ಹೋಗಿ. ತೊಗರಿ ಬೇಳೆ ಹೇಳಿದ್ರೆ ತೊಗರಿ ಬೇಳೆ ಏನೋ ಕೊಟ್ಟಿಲ್ರಿಪ್ಪ ಅವರು. ಈಗ ಅದಕ್ಕೊಂದು ಹೋಗಿ ಬರೋಕೆ ನೋಡ್ರಿ. ಮತ್ತು ನಾನು ನನಗೂ ನೆನಪಾಗಿಲ್ಲ ಅಲ್ಲಿ, ಸುಮ್ಮನೆ ಬಂದ್ಬಿಟ್ಟಿನಿ ನಾನು. ಹಾಕಿದ್ರೆ ಹಾಕಿರ್ಬೇಕು ಬಿಡಿ ಎಲ್ಲ ಅಂತ ಹೇಳಂದ್ರಿ. ಇಲ್ಲಿ ಮನೆ ಬಂದು ನೋಡತ್ತೀನಿ ರೀ ನಾನು. ಆರಿಪ ಬಾ ಅಮ್ಮ, ಗುಳಿಗೆ ತೊಗೊಂಬರಕ್ಕೆ ಹೋಗೋದೈತಂತ. ಅಲ್ಲಿ ಅವು ಯಾವ ಅದಾವ ಯಾವಿಲ್ಲ ಎಲ್ಲ ಹೇಳ್ಬೇಕು, ಬಾ ಬರ್ತೀನಿ ನಾನು. ಹಾಂ ಹೋಗಿ ಅವು ಯಾವ್ಯಾವ ಬೇಕಾಗುತ್ತೆ ಅಷ್ಟ ತೊಗೊಂಡು ಮನೆ ತೊಗೊಂಬಂದದ್ದು ಬ್ಯಾಡ್ರಿ ಅಂತಂದು ಹೇಳಿ ತೋರಿಸಿ ತೊಗೊಂಬರ್ತೀನಿ ಬಾ ನಾನು. ಹೋಗಮ್ಮ, ಮತ್ತು ನೀವು ಒಬ್ಬೇಕಾಕಿದೆ ಮನ್ಯಾಗ ಹೋಗ್ಬಿಡನ್ರಿ.
ಮೊದಲು ನಾ ಹೋಗ್ತಿದ್ದೆ, ಈಗ ನಾ ಹೋಗ್ಬೇಕಾಕೈತಿ.
ನಾನು ಬಿ ಕದ ಮುಚ್ಚಿಬಿಡಿ ಇದನ್ನ. ವೇಟ್ ಮಾಡಾಕತ್ತೀರಿಪ್ಪ ನಾವು ಗುಳ್ಗಿ ತೊಗೊಂಬರಕ್ಕೆ ಹೋಗೋದು. ಯಾಕಂದ್ರೆ ಐಸ್ನವ್ರು ಬಂದೇ ಇಲ್ರಿ ಅನ್ನೋ ಅಷ್ಟ್ರೊಳಗೆ ಆಟೋದ್ರ ಬಂದ್ರೆ ಅಮ್ಮಾರು ಹೋಗಿ ಆರಿಪನ ಹೋಗ್ಕಾರಿ. ನಾನು ಐಸ್ ಹಾಕ್ತೀನಿ ರೀ, ಮೀನಕ್ಕೆ ಐಸ್ ಹಾಕ್ಬೇಕಲ್ರಿ. ಹಾಗಾಗಿ ಇಲ್ಲಿ ಸ್ವಲ್ಪ ಆರಿಪ ಕಡ್ಡಿ ಬೇಳೆ ಉದ್ದಿನ ಬೇಳೆ ತೊಗೊಂಬಂದಿರಿ, ನೆನೆ ಹಾಕ್ಯಾಡ್ರಿ. ಅಮ್ಮ ವಡಾರ ಮಾಡಮ್ಮ ಅಂತೇಳಿ ಅಂದ. ನೆನಿಬೇಕ್ರಿ ಅವು ಇನ್ನು ಒಂದು ಎರಡು ಮೂರು ತಾಸಾರ ನೆನಿಬೇಕು. ನೆನೆ ಬಿಡಂದೆ ನೀರು ಚೆಲ್ಲಮ್ಮ ಇವನು, ಇವು ನೀರು ಚೆಲ್ಲಿ ಬೇರೆ ಹಾಕು. ನಾನು ಹೋಗ್ಲಿಲ್ಲ ರೀ, ಅಮ್ಮಾರು ಕೂಡ ರೀ. ಯಾಕಂದ್ರೆ ಐಸ್ನವ್ರು ಇನ್ನೂ ಬಂದಿಲ್ಲ ನೋಡ್ರಿ ಎಷ್ಟೊತ್ತ. ಮತ್ತೆ ಅಮ್ಮಾರು ವಾಪಸ್ ಬರಾಕತ್ತರಂತ್ರಿ. ಮತ್ತೆ ತಾಜ್ನರ್ಗೆ ಹೋಗಕತ್ತಾರೆ ಅವರು. ಫೋನ್ ಹಚ್ಚಿದ್ರಿ ಇವಾಗ, ಬಂದ್ಬಿಡುವ ನೀನು ಇಲ್ಲಿ ಕೆಳಗೆ ರೋ ರೋಡಿಗೆ ಅಂತಂದು. ನಾನಂದೆ ಇನ್ನೂ ಐಸ್ನವ್ರು ಬಂದೇ ಇಲ್ಲಮ್ಮ ಅಂತಂದೆ ನಾನು. ನೋಡಂತಾರೆ ಹಂಗಾದ್ರೆ ಫೋನ್ ಹಚ್ತೀನಿ ನಾವು ಉಣ್ಕಲ್ ಕ್ರಾಸಿಗೆ ಬರೋ ಮಟ್ಟ ಅಂದ್ರೆ ಬರ್ಬೋದು ಅಂತಂದರೆ. ನೋಡ್ರಿ ಇವತ್ತು ಎಷ್ಟು ಲೇಟ್ ಮಾಡತ್ತಾರೆ ಅವರು. ಮೀನಕ್ಕೊಂದು ಐಸ್ ಹಾಕ್ಬೇಕಲ್ರಿಪ್ಪ ನಾವು. ಹಾಗಾಗಿ ಯಾರಾದರೂ ಒಬ್ರು ಇರಲೇಬೇಕ್ರಿ ಮನೆಯೊಳಗೆ, ಹಂಗಾಗ್ಬಿಡೈತ್ರಿ ನಮ್ಮ ಪರಿಸ್ಥಿತಿ. ಇಲ್ಲಿ ಬಂದು ನಿಂತಾರೆ ಯಾರಿಪ್ಪ ನಮ್ಮನ. ಐಸ್ ಹಾಕ್ಲಿಲ್ಲ ನಾನು. ದಾದಾಜಿಗೆ ಹೇಳಿ ಬಂದೀನ್ರಿಪ್ಪ, ಬರ್ಲಿಲ್ಲಲ್ರಿ ಮತ್ತೆ ಐಸ್ನವ್ರಿ. ಹೋಗೋಣ ನೋಡ್ರಿ, ಹಾಕಿದ್ರೆ ಹಾಕ್ಲಿ ಬಿಟ್ಟು ಬಿಡ್ಲಿ ರೀ. ಎಲ್ಲ ಇದು ಮಾಡಿ ಬಂದೀನಿ, ಅಲ್ಲಿ ಎಲ್ಲ ತೆಗೆದ್ರೆ ಐಸ್ ಹಾಕು ಹಂಗಾರಿ ಅವ್ರಿಗೆ ಮಾಡಿಟ್ಟು ಬಂದೀನಿ ರೀ. ಅವ್ರಿಗೆ ಹೇಳ್ರಿ ಹಾಕ್ತಾರೆ ಅಂತ ಹೇಳೀನಿ.
ಏನಂದ್ರು?
ಹ್ಞೂ ಅಂದ್ರಿ.
ಇಲ್ಯಾಕೆ ಹೊಂಟಿವ ನೀನು ಅಂದ್ರ?
ಹ್ಞೂ ಏನು ಫಂಕ್ಷನ್ ಐತನಮ್ಮ ಅಂದ್ರಿ. ಫಂಕ್ಷನ್ ಎಲ್ಲ ಇಲ್ರಿ, ಸುಮ್ಮನೆ ಹೋಗಿ ಬರ್ತೀವಿ ಅಂದೆ ರೀ.
ಕಟ್ ಮಾಡೋದ
ಹ್ಞೂ ಹೆಸ್ರಿನ ಬಂದಿವ ನಾವು. ಸೊಪ್ಪೆ ಹೇಳಾಕತ್ತ ಅಲ್ಲಿ ರೋಡ್ನೊಳಗ, ಮದ್ವೆಗಿದ್ದೆ ನಾನು ಬರ್ಬೇಕಿಲ್ಲ ನೀನು ಅಂತ ಹೇಳಾಕತ್ತಾಳ.
ಹೌದ್, ಮತ್ತ ನೀವು ಒಂದ್ ಹದಿನೈದು ದಿನ ಮುಂಚೆ ಇಲ್ಲಿ ಇರ್ಬೇಕು ನೀವು.
ನೀನು ದಿನ ಇಲ್ಲಿ ಅಂದ್ರ ಅಲ್ಲಿ, ಅಲ್ಲಿ ಅಂದ್ರೆ ಇಲ್ಲಿ ತಗೋ, ನೀ ಏನು ಟೆನ್ಷನ್ ತಗೋಕ್ ಹೋಗ್ಬೇಡ.
ಅಲ್ಲ, ಮದ್ವಿ ಮನಿ ಎಲ್ಲ ಇದು ಇಲ್ಲ ಐತಿ.
ಹ್ಮ್
ಅಲ್ಲಿ ಇದ್ದಿದ್ರ ಅಲ್ಲೇ ನಾವ ಬರ್ತಿದ್ವಿ ಓಡಿ ಓಡಿ.
ಹೌದೌದು.
ಮತ್ತೆ ಇಲ್ಲೇ ಇರ್ರಿ, ಹೋಗಾಕ್ ಹೋಗ್ಬೇಡ್ರಿ.
ಹ್ಞೂ, ಹೋಗಲ್ವಾ ಈಗ, ಅದಕ್ಕೆ ಬಂದಿ ನಾನು.
ಆ ಬ್ಯಾಗ್ ಎಲ್ಲ ಎಲ್ಲಿಟ್ರಿ ಅವನ್ನ?
ಹ್ಞೂ, ಬ್ಯಾಗ್ ಎಲ್ಲ ಅಲ್ಲೇ ಅದಾವು.
ಓ, ಆಮೇಲೆ ನಾ ಹಿಂದ್ಲಿಂದ ತಂಬರ್ಬೇಕೇನ್ ನಾನು?
ಹಾಂ
ನಿನ್ನೆ ನಿಮ್ ಸಬ್ಸ್ಕ್ರೈಬರ್ ಸಿಕ್ಕಿದ್ರು ಚಾಚಿ ಹುಬ್ಳಿ ಒಳಗ, ಗದಗ ಒಳಗ ಇರ್ತಾರಂತ.
ಹಾಂ ಹಾಂ
ಅಯ್ಯೋ, ನಿಮ್ ಸಬ್ಸ್ಕ್ರೈಬರ್ ಅದೇವ್ರಿ ನಾವು, ಅರ್ಷಿಯಾ ಬ್ಲಾಗ್ನವ್ರ,
ಶರ್ಟ್ ಇಡಮ್ಮ.
ಹಾಂ
ಗದಗ ಒಮ್ಮೆ ಬಂದ್ ಹೋಗ್ರಿ ಅಂತಂದ್ರ ಆಯ್ತು ತೋರಿ ಬರ್ತೇವಿ ಅಂತೇಳಿ ಅವ್ರಿಬ್ರು ಹುಡುಗರು ಗಂಡು ಹುಡುಗರು ಇದ್ರು.
ಹ್ಞೂ, ಹೌದನ?
ಅವ್ರ ಹೆಸರು ಕೇಳಿಲ್ಲ, ಗದ್ಲು ಬಾಳ ಇತ್ತಲ್ಲಿ.
ಕೇಳಬೇಕಾಗಿತ್ತು ಕೇಳಬೇಕಾಗಿತ್ತಮ್ಮ, ಚಲೋ ಆಕಿತ್ತು, ಖುಷಿವ ನಮಗೂ. ಅರ್ಷಿಯಾ ನಾಷ್ಟ ಮಾಡಕತ್ತೀರ? ನಜ್ಮಾ ಕಸದ ಗಾಡಿ ಬಂತ.
ಹ್ಞೂ ರೀ, ಹಾಕಿ ಬರ್ತೀನಿ.
ಹ್ಮ್, ಚುಮ್ಮರಿ ಮಾಡ್ಯಾರ ಅವ್ರು ನಾಷ್ಟಾಕ. ನಮ್ ಸ್ವಲ್ಪ ಚುಮ್ಮರಿ ಹಾಕೊಂಬಂದು ಇಲ್ಲಿ ನಜ್ಮಾ ಪಡ್ ಕೊಟ್ಟ. ಪಡ್ ಯಾರು ಮಾಡಿದ್ರ?
ಜೇರ ಮಾಡಿದ್ಲ.
ಜೇರಾ ಮಾಡಿದ್ವನ? ಹ್ಮ್ ಹ್ಮ್ ಟಿವಾಲ, ಜಮ್ಖಾನ.
ಇವು ಏನು ಇವು ಏನ್ರಿ ಇವು? ಟಿವಾಲ್, ಟರ್ಕಿ ಟರ್ಕಿ ಟಿವಾಲ್ ರೀ
ಹಾಂ ಹಾಂ,
ಇವು.
ಬಟ್ಟೆ ಇದು ಅದು ಪಂಚೆ ಅದ.
ದೋತಿ ರೀ, ದೋತಿ.
ಹಾಂ ಅದ ದೋತಿನ ಅಂದ್ರ ಒಂದ, ಪಂಚಿನ ಅಂದ್ರ ಒಂದ ತಗೋ.
ಹೌದನ?
ಧೋತಿ ಕಿಚನ್ ಧೋತಿ ಯಾರು?
ದೋತಿ
ಆ ಇವ್ರು
ಯಾರಿಗಾರ ಉಡಾರಿಗೆ ಇರ್ತಾರ ಬಾ, ಹಾಕೊಳರ್ ಬಾ.
ಹಾಕೊಳ್ಳೋರ್ ದೋತಿ. ಹ್ಮ್ ಬೀಗ್ರ ಬೀಗ್ರಿಗೆ
ಹಾಂ,
ಬೇರೆ ಮಾವುಗ್ರಿ,
ಬೇಕ.
ಯಾವ ಥರ ಟೈವಲ್ ಅದಾವ ನಮ್ಮವು.
ಬಿ ನಜ್ಮಾರ್ ಮಾವುಗ್ರಿ
ಆಮೇಲೆ ಕಡೆ ಜಮ್ಖಾನ.
ಹ್ಞೂ
ಇದ್ರಿ
ಅವ್ರಿಬ್ರು.
ಹ್ಞೂ, ಜಮ್ಖಾನ.
ಜಮ್ಖಾನಿ ಇವು. ಅವು
ಹ್ಞೂ
ಹಾಂ
ಕಟ್ಟ್ಯಾರ ತಡ್ರಿಪ್ಪ, ಇಷ್ಟ
ಹ್ಞೂ
ಹಾಂ, ಇರ್ಲಿ ಬಿಡಿ, ಇರಲಿ ಇರ್ವಲ್ದ
ಇದು ಮಾಡೋ
ಏನು ತಗೋ ಸಾಕು.
ಇರ್ವಲ್ದಾಗ.
ಜಮಖಾನ ನನಗೊಂದು ನಿಮ್ಗೆ ಅವಾಗ
ಹ್ಞೂ, ಇವು ಬಟ್ಟೆ ಇವು ಗಂಡು ಮಕ್ಕಳು. ಹ್ಞೂ
ತಡಿ, ತೆಗೀತಂತ ತಡಿ.
ಹೊಲ್ಕಿ ಇದು ಮಾಡ್ಬೇಕಾದ್ರೆ
ಹ್ಞೂ
ಹಾಂ
ಬೇಕು.
ಏ ಇನ್ಕುಮ
ಹ್ಞೂ
ಹ್ಞೂ
ಚಿನ್ನಮ್ಮಗ್ರಿ.
ಹ್ಞೂ ಚಿನ್ನಮ್ಗೆ ತಗೊಂಡ್ರೇನು?
ಹಾಂ, ಚೆನ್ನಾಗೈತೆ ನೋಡ್ರಿ.
ಅವ್ರಿಗೆ ತಗೊಂಡ್ವಿ.
ಚಂದ ಐತಲ್ಲ ಸೀರೆ. ಹಾಂ, ಹೆಸ್ರು
ಬರಲ್ಲ
ಹ್ಞೂ
ತಗೋಬ್ಯಾಡ್ರಿ.
ಅವ್ರಿಗೆ ಅಂತ ತಗೊಂಡ್ವಿ ಇದನ್ನ.
ಹ್ಞೂ ಇರ್ತ.
ಹ್ಞೂ, ಇದನ್ನ ಹೆಸ್ರು ತಗೋ.
ಇದು ಬೀಗ್ರಿಗೆ ರೀ,
ಹ್ಞೂ,
ಹ್ಞೂ
ಎಲ್ಲಾರ್ಗು.
ಒಟ್ಟು ಹ್ಞೂ ಎಲ್ಲಾರಿಗೂ ಒಟ್ಟು ಒಂದೊಂದು ತಗೊಂಬಂದಿದ್ವು ಅದಾವು.
ಹಾ, ಎಲ್ಲಾರ್ಗು ಎಲ್ಲಾರು ಬೀಗರಿಗೆ ಕೊಡ್ಬೇಕಂತ ಹೇಳಿ ತೊಗೊಂಬಂದಾರ ಇಂಥವು.
ಹ್ಞೂ, ಹಾಂ ಹಾಂ ಹಾಂ, ಚಂದ ಅದ ನೋಡಮ್ಮ ಇವು.
ಹ್ಞೂ
ಕಲರ್ ಚೇಂಜ್, ಡಿಸೈನ್ ಸೇಮ್.
ನಾವು ತೊಗೊಂಡಿವಲ್ಲ ಅಪ್ಪ, ಇಂಥ ಒಂದೊಂದು ತೊಗೊಂಡಿಲ್ಲ ರೀ. ನಮ್ಮ ಕಡೆನೂ ಅದಾವಲ್ಲ ಇಂಥವು ಕಾಟನ್ ಸೀರೆ.
ಇವು ಕಲರ್ ಚೇಂಜ್ ರೀ, ಡಿಸೈನ್ ಸೇಮ್.
ಹಾಂ, ಸೇಮ್. ಹಾಂ ಹ್ಞೂ ಹ್ಞೂ, ಇವು ಚಲೋ ಅದ ನೋಡಲ್ಲ, ಮಸ್ತ್ ಅದಾವ.
ಹ್ಮ್ ಇವು ಕಾಟನ್ ಇದೈತಿ, ಮಸ್ತ್ ಅದ, ಕ್ವಾಲಿಟಿ ಚಲೋ ಐತಿ.
ಹ್ಞೂ, ಕ್ವಾಲಿಟಿ ಚಲೋ ಅದ ನೋಡಿ.
ಆಮೇಲೆ ಇದು ಮೊದಲಿನ
ಹ್ಞೂ ಹ್ಞೂ
ಹ್ಞೂ, ಬೆಂಗಳೂರಲ್ಲಿ ಇದ್ದಾರಲ್ಲ.
ಇವರು ನಿಮ್ಮ ನಿವೇದಿತಾ ಮೇಡಮ್ ಅವ್ರಿಗೆ, ಇದು ನಿವೇದಿತಾ ಮೇಡಮ್ ಅವ್ರಿಗೆ ಅವ್ರಿಗೆ ಫಸ್ಟ್ ಇನ್ವಿಟೇಷನ್ ಹೋಗ್ತೈತಿ ಇಲ್ಲಿಂತ್ರ.
ನಿವೇದಿತಾ ಮೇಡಮ್ ಅವ್ರಿಗೆ ಅವ್ವಾ ಮಸ್ತ್ ಐತಲ್ಲ ಸೀರೆ. ಹಾಂ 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 ಹ್ಞೂ ಹ್ಞೂ ಹ್ಞೂ, ಚಲೋ ಐತೆ ನೋಡಮ್ಮ ಸೀರೆ, ಮಸ್ತ್ ಐತಿ.
ನಮ್ಮ ಪುಪ್ಪು ಅಲ್ಲ ಅವ್ರು, ಅದಕ್ಕೆ ಹ್ಞೂ ಅವ್ರಿಗೆ ಹೋಗ್ತೈತಿ. ಅವ್ರು ಸ್ವಲ್ಪ ಇದನ್ನ ಸ್ಟ್ಯಾಂಡರ್ಡ್ ಲುಕ್ ಅಂತಾರಲ್ಲ ಸ್ವಲ್ಪ, ಅದಕ್ಕೆ ಇರ್ಲಿ ಅಂತ ಹೇಳಿ ಇದನ್ನ ತಗೊಂಡ್ವಿ.
ಹ್ಞೂ ಹಾಂ ಹಾಂ ಹ್ಞೂ, ಚಂದ ಐತವ, ಹ್ಞೂ, ಮಸ್ತ್ ಐತೆ ನೋಡಪ್ಪ.
ಆಮೇಲೆ ಇದು ಅರ್ಶಿನ ದಿನ ತಾಯಿಗೆ ತಾಯಿಗೆ ನಾವು ಮಾಡೋದು, ಮಕ್ಳು ಮಾಡೋದು ಸೀರೆ ಇದು.
ತಾಯಿ ಮಾಡೋ ಸೀರೆನ ಇದು? ಹ್ಞೂ ಹ್ಞೂ ಹಾಂ ಹಾಂ, ನಜ್ಮಾ ತಗೊಂತಾನ.
ನಮ್ಮ ದೊಡ್ಡಕ್ಕ ತಗೊಂಡಾಳ, ನಮ್ಮ ನಜ್ಮಾಪ. ಇದು ನಮ್ಮ ನಜ್ಮಾಪ ತಗೊಂಡಾಳ, ನಮ್ದಲ್ಲಿ ಒಳಗೆ ಐತಿ.
ಹ್ಞೂ ಹ್ಞೂ
ಹ್ಞೂ
ಚಂದ ಐತಲ್ಲ ಸೀರೆ?
ಹ್ಞೂ
ಸಣ್ಣ ಸರ್ ಕಮ್ಮಿ.
ಚಂದ ಐತೆ ಸೀರೆ.
ಹ್ಞೂ
ಹ್ಞೂ, ಕಲರ್ ಚಂದ ಐತಿ.
ಹ್ಞೂ, ಚಂದ ಐತೆ ನೋಡಿ, ಇಲ್ಲಿದು ಮಸ್ತ್ ಐತಿ. ಹ್ಞೂ ಹ್ಞೂ,
ಚಾಕ್ಲೇಟ್ ಕಲರ್ ಇದು ಬಂದೈತಿ, ಹಿಂಗೈತಿ.
ಚಂದ ಐತಿ.
ಇದು ನಜ್ಮಾಪ ಕೊಡ್ಸ್ಯಾಳ.
ಹ್ಞೂ ಹ್ಞೂ
ಬಡಿ ಹೋಗಿ
ಹ್ಞೂ ಇವು ಗಂಡು ಮಕ್ಳು ಅರ್ಬಿ.
ಇವು ಗಂಡ್ಮಕ್ಳ ಅರ್ಬಿ ರೀ.
ಹ್ಞೂ
ಇವು ಮನ್ಯಾನವ್ರ ಗಂಡ್ಮಕ್ಳಿಗೆ.
ಹ್ಞೂ ಹ್ಞೂ
ಇದು ರಾಜಕೀಯ ಟೈಪ್ ಇರಲಿ, ರಾಜಕೀಯ ಟೈಪ್ ಇರಲಿ ಅಂತ ಹೇಳಿ ಎಲ್ಲ ಇದು ಮಾಡಕ್ ಕುಂತ್ರಲ್ಲೇ, ಅದಕ್ಕೆ ಇಂಥವು ಇರಲಿ ಅಂತ ಹೇಳಿ ಇದು ಮಾಡಿಸಿದ್ರಿ.
ಹ್ಞೂ ಹ್ಞೂ ಚಂದ ಅದಾವಮ್ಮ.
ಕ್ವಾಲಿಟಿ ಚಲೋ ಅದಾವು.
ಹ್ಞೂ ಚಲೋ ಅದ.
ಹ್ಞೂ
ಹ್ಞೂ ಪಸಂದ್ ಬರಲ್ಲ ಅರ್ಬಿ ನಿಮ್ಮ ಅಮ್ಮಾಗ?
ನಮ್ಮ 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 ಮಮ್ಮಿ ಪ ಪಸಂದ್ ಬರಲಿಲ್ಲ ಅವು.
ಹಾಂ
ಹಾಂ, ಆಕಿಗೆ ಪಸಂದ್ ಬಂದಿತ್ತು ತೋರಿಸ್ತಂತಡಿ.
ಹ್ಞೂ
ಆಕಿಗೆ ಪಸಂದ್ ಬಂದಿದ್ದು ಮೂರ್ ಜನ ತಗೊಂಡಾರ.
ಯಾರ್ಯಾರಿಗೆ?
ನಿಮ್ಮ ಯಜಮಾನಗ.
ಕಾಕಲ್ ಚಚಾ, ಅಶ್ಮಲ್ ಚಚಾ, ದಾದಾಜಿ.
ಹಾಂ ಹಾಂ ಹೌದು.
ಇಲ್ಲ ಅದ ನೋಡ್ರಿ, ಆಕಿಗೆ ಪಸಂದ್ ಬಂದಿದ್ದು ಇದು.
the ದಾದಾಜೀವನವು. ಹ್ಞೂ ಹ್ಞೂ ಹ್ಞೂ
ಇದು ಅಲ್ಲ, ಇದು ಆಕಿಗೆ ಪಸಂದ್ ಬಂದಿತ್ತು. ಅದನ್ನ ದಾ ಈಗ ಇದು ಅರ್ಬಿ ಭಾಳ ಕಡಿಮೆ ಇತ್ತು, ಮೂರ ಜನಕ್ಕೆ ಆಗೋಂಗಿತ್ತು.
ಹ್ಞೂ ಹ್ಞೂ
ಅದಕ್ಕೆ ಇದನ್ನ ತ- ಸರಿಸಿ ಇದು ಮೂರು ಜನಕ್ಕೆ ತಗೊಂಡ್ವಿ. ಆಮೇಲೆ ಇದನ್ನ ತಗೊಂಡ್ವಿ. ಇದು ದಾದಾಜಿಗಿದೆ.
ಹೌದನ? ಹ್ಞೂ ಹ್ಞೂ ಹ್ಞೂ
ಪೈಜಾಮ ಇದನ್ನ. ಆಮೇಲೆ ಇಂಥದ ನಿಮ್ಮ ಯಜಮಾನಗ, ಆಮೇಲೆ ನಿಮ್ಮ ಇದ್ದಾಗ ಲಾಕಲ್ ಚಾಚಾಗ ತಗೊಂಡ್ವಿ.
ಹ್ಞೂ ಹ್ಞೂ ತಗೊಂಡ್ರೇನ? ಹ್ಞೂ
ಇವು ಅಷ್ಟು ಅವ ಇವು ಸೇಮ್.
ಹ್ಞೂ ಹ್ಞೂ
ಅವೇನು ಉಷ್ಟು ತೆಗಿಯೋದು ಅವಶ್ಯಕತೆ ಇಲ್ಲ ಅನಿಸ್ತೈತಿ.
ಬ್ಯಾ ಬಿಡು, ಅಷ್ಟು ತೆಗೆಯೋದು ಯಾಕೆ ಮತ್ತೆ ಸೇಮ್ ಅದಾವ ಅಂತ ಹೇಳಿದ್ರೆ.
ಹ್ಞೂ.
ಇದು
ಅವ್ರ ಮೂರು
ಹೌದಿಲ್ಲ?
ಸೆಗಂತಲ್ಲಿಗೇನು ಇದು?
ಜನ ಅಮ್ಮನ್ ಫೇವ್ರೇಟ್ ಅವ್ರು.
ಹ್ಞೂ ಶೋಗತ್ ಬ್ಯಾರ್ಗ ಅಂತ್ರಿ ಅದು.
ಎಲ್ಲ ಕಟಾರಿಸ್ ಒಳಗ ರೀ.
ಇವ್ರ ಮನೆಯಲ್ಲಿ
ಕಟಾರಿಸ್. ಹ್ಞೂ ಚಲೋ ಆಯ್ತು.
ಹ್ಞೂ
ಅವ್ರ ಮೂರು ಜನ ಅಮ್ಮನ್
ಮೆನೆಸನ್ಸ್ ಒಳಗ.
ಹ್ಞೂ
ಫೇವ್ರೇಟಾ, ಅದಕ್ಕೆ ಅಮ್ಮನ್ ಪಸಂದ್ ಇದ್ದ ಅವ್ರಿಗೆ ತಗೊಂಡೆ.
ಹಾಂ ಹಾಂ ತಗೊಂಡೈತೆನ?
ಮೆನೆಸನ್ಸ್ ಒಳಗ ಹೋಗಿದ್ವ್ಯಾ ರೀ.
ಹಾಂ
ಹ್ಞೂ
ಅಲ್ಲೇ ಅಲ್ಲಿಯವರು ಇತ್ತ ಕಳ್ಸಿದ್ರು ನಮಗ.
ಹಾಂ ಅಲ್ಲಿ ಹೋಗ್ರಿ ಅಂತ ಹೇಳಂದ.
ಇಲ್ಲಿ ಚಲೋ ಇರ್ತಾವ ನೋಡ್ರಿ, ಇಲ್ಲಿ ಹೋಗ್ರಿ, ಕಟಾರಿಸ್ ನಮ್ದ ಅಂಗಡಿ ಅದು ಅಂತಂತೇಳಿ ಅಲ್ಲಿ ಕಳ್ಸಿದ್ರು.
ಹಾಂ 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 ಒಳ್ಳೇದಾಯ್ತು ಬಿಡುವ, ಚಲೋ ಅದ. ಇವೆಲ್ಲ ಅರಿಶಿನ ಸೀರೆ ನೋಡ್ರಿ. ನಮ್ಮ ನಸ್ರಿನ ನಜ್ಮಾಗ ಆಮೆ ಕಡೆ ಜೇರಾಗ ಸೇಮ್ ಅದಾವು. ನಮ್ಮ ಆಪಂದ್ರಿ ಅದು, ಅದು ನಮ್ಮ ಆಪಂದು.
ಇವು ಅವರಿ. ಇದು ಅಮ್ಮಂದಿದು.
ಹ್ಞೂ ಅಮ್ಮ ಸ್ವಲ್ಪ ಚೇಂಜ್ ತಗೊಂಡ.
ಹ್ಞೂ
ಹುಡುಗಿ ತಾಯಿ ಅಲ್ಲ.
ಹ್ಞೂ ಹುಡುಗಿ ತಾಯಿ ಅಲ್ರಿ, ಹಂಗಾಗಿ.
ಡಿಫ್ರೆಂಟ್
ಹಾಂ
ಹ್ಞೂ ಹ್ಞೂ ಏ ಚಂದ ಐತಲ್ಲ.
ಹುಡುಗಿ ತಾಯಿ ಸ್ವಲ್ಪ ಮಿಂಚ್.
ಚಂದ ಐತ್ ನೋಡ, ಮಿಂಚ್ ಮಿಂಚ
ಹುಡುಗಿ ತಾಯಿದ ಮಸ್ತ್ ಐತಲ್ಲವ.
ಅಪ್ಪ.
ಹುಡುಗಿ ತಾಯಿದ ಮಸ್ತ್.
ಅರ್ಶಿನ ದಿನ ಒಂದ್ ಒಂದ್ ತಾಸು ಹಾಕೊಳ್ಳೋದಕ್ಕ.
ಹಾಂ ಒಂದು ತಾಸು ಹಾಕೊಳ್ಳೋದಕ್ಕೆ ಮತ್ತೇನೈತ್ ಬಿಡು, ಚಂದ ಐತಿ.
ಹ್ಞೂ
ಬಾಳ ಬಾಳ ಆಡ್ತಾಳಲ್ಲ ನಮ್ಮವ್ವ
ಒಂದ್ ತಾಸ್ ಹಾಕೊಳಕ ಇಂತ ತಗೊಂಡಾರ ಬಚ್ಚಿ.
ಹ್ಞೂ
ಅರ್ಶಿನ ನೋಡ್ತೀನಿ.
ಅಯ್ಯೋ ನಮ್ದು ಇವತ್ತು ಬೆಳಗ್ಗೆ ವಿಡಿಯೋ ನೋಡಿದ್ರೆ ನಾವು ನಿನ್ನೆ ಅದನ್ನ ಮಾತಾಡಿವ್ರಿ ಅರ್ಶಿಣದ ನಮ್ಮ ಬಾಯಿ ಒಳಗಂತೂ ನಿನ್ನೆ ಫುಲ್ಲು.
ಎಷ್ಟು ಮಂದಿ ನೋಡಿದ್ರ ಅದನ್ನ?
ಇದ.
ಹ್ಞೂ
ಕುರಾನ್ ಪೇಟಿ. ಹಾಂ
ಹಾ ರೀ,
ಚಂದ.
ಹಾಂ ಇಲ್ಲ.
ಇದ್ರೊಳಗ ಕುರಾನ್ ಇಲ್ಲಿಗ ಅಂದ್ರ ತರಾಕ್ ಹೋಗ್ಯಾರ ಈಗಿನ.
ಹ್ಞೂ
ಹಾಂ ಹೌದು.
ನಿನ್ನೆ
ಈ ಮಸ್ತ್ ಐತಲ್ಲ
ಹ್ಞೂ
ಹಿಂಗ ಇದ್ರೊಳಗ ಕುರಾನ್ ಇಡೋದು
ಕುರಾನ್ ಪೇಟಿ.
ಹ್ಞೂ
ಹ್ಞೂ
ಇದು.
ಹ್ಞೂ
ಹ್ಞೂ
ಆಮೇಲೆ ಇಲ್ಲಿ ಇದ್ರ ಮ್ಯಾಲ ಇಟ್ಟು ಓದೋದು
ಹ್ಞೂ ಹ್ಞೂ
ಹ್ಞೂ ಮಸ್ತ್ ಐತಿ ಬಿಡು ಕುರಾನ್
ಹಿಂಗ.
ಹ್ಞೂ ಹೌದು.
ಪೇಟಿ. ಹ್ಞೂ ಭಾರಿ ಐತಿ. ಹ್ಞೂ
ಹ್ಞೂ ಮತ್ತೆ ಬಳಿ ಬಳಿ ಇಡ್ಸೋರು ನಾವು ಯಾವತ್ತೂ ಕರ್ದೇ ಇಲ್ರಿ ಅಮ್ಮ ರೀ.
ಹ್ಞೂ
ಹಾಗಾಗಿ ನೋಡ್ರಿ ಬಳಿ ಸ ಸೆಟ್ ಬಂದವ್ರಿ. ನಿನ್ನೆ ಹೋಗಿ ತೊಗೊಂಬಂದಿರನಪ್ಪ ಇವನ್ನ?
ಹ್ಞೂ ಹ್ಞೂ ಇವು ಸಣ್ಣ ಹುಡುಗರು.
ಹ್ಞೂ ಬಳಿ ನಾವು ಮನೆ ಒಳಗೆ ಇಡಿಸ್ಬಿಡ್ತೀವಿ ರೀ ಬಳಿ ರೀ.
ಹ್ಞೂ
ಅಮ್ಮು
ಇವು ಸಣ್ಣ ಮಕ್ಕಳಿಗೆ, ದೊಡ್ಡವರಿಗೆ, ಮೀಡಿಯಮ್ ಸೈಜ್ದವ್ರಿಗೆ ಎಲ್ಲರಿಗೂ.
ಹ್ಞೂ ಹ್ಞೂ ಇಂಥ ಇಂಥ ಸಟ್ ತಗೊಂಡಿಲ್ಲ ನೀವನ್ನ?
ಶಾಣೆ ಅದಾರ್ರಿ ನಮ್ಮ ದಾದಿ ಸೊಸ್ತಾರ, ಶಾಣೆ ಅದಾರ.
ಹಾಂ
ಇಂಥ ಸಟ್ ತಗೊಳ್ಳಿಲ್ಲನ?
ಅವ್ರವ್ರ ಓಡಿಸ್ಕೊಂತಾರ್ರಿ ಅಂದ್ರೆ ಹಿಂಗ್ ಹಿಂಗ್ ಬರಂಗಿಲ್ಲ ಅಂತಮ್ಮ ಇವು.
ಹ್ಞೂ ಇಂಥವು ಇದು ಬ್ಯಾ ಹ್ಞೂ
ಹ್ಞೂ
ಅಂದ್ರ ಜಾಸ್ತಿ ಇರಂಗಿಲ್ಲ ಅಂತ್ರ ಇವು.
ಹ್ಞೂ
ಇವು ದೇವರಿಗೆ
ಕೊಡುವಂತ ಸೀರೆ ರೀ ಇವು.
ಹ್ಞೂ ಸೀರೆನಮ್ಮ ಇವು?
ಉಪ್ಪು ಒಂದ್ ಕರಿ ಕರಿಯೋಗ
ಸ್ವಲ್ಪ ತಡ್ರಿ, ನಮ್ಮ ಉಪ್ಪು ಕರಿ
ತಡಿವ.
ಹಾಂ ಹಾಂ ಕರಿ ಹೋಗು.
ನೆಕ್ಸ್ಟ್ ನೀವು.
ಹ್ಞೂ ಮೊದಲ ಮನೆ ಹೆಣ್ಮಕ್ಳು ತಗೋಬೇಕಂತ್ರಿ, ಆಮೇಲೆ ಕಡೆ ನೆಕ್ಸ್ಟ್ ಸಸ್ತಾರಂತ್ರಿ. ಹಾಂ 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 ಹಾಂ
ಹೌದ್ರಿ, ಮನೆ ಹೆಣ್ಮಕ್ಳು ಫಸ್ಟ್. ಮನೆ ಹೆಣ್ಮಕ್ಳು ತುಸಾ ಜನ ಇಲ್ಲ, ಆಮೇಲೆ ಆರಿಸ್ ಬಿಟ್ಟಿದ್ ನೀವು.
ಹ್ಞೂ ಚಂದ ಅದ ಅಲ್ಲ, ಸೀರೆ ಮಸ್ತ್ ಅದ.
ಹಾ ತಡ್ರಿ, ಹಿಂಗೆಲ್ಲ ಇಡ್ತೇನೆ ತಗೋರಂತ್ರಿ.
ಹ್ಞೂ ಹ್ಞೂ
ಉಪ್ಪು ಕರಿಯಗಪ್ಪ
ಬಂದ್ ನೋಡ್ರಿ
ಹ್ಞೂ ಹ್ಞೂ
ಬಾವ ಬಾರ್ಮ
ಅತ್ತಿಯವ್ರು, ಅವ್ರು ತಗೋರಿ ಅವ್ರ.
ಹ್ಞೂ ಹಾಂ ಉಳ್ಕಿದಾರ ತಗೊಳದಂತ.
ಅತ್ತಿ ಅದು ತಗೊಂಡ್ ಬಿಟ್ಟಿಂದ ಉಳ್ಕಿದ ತಗೊಳೋದಂತ ಕೈಗತ್ತೆ.
ಅಮ್ಮಿ ಈಗ ಪಾಂಚ್ ಮಿನಿಟ್
ಹ್ಞೂ
इनके साढ़े अच्छे ಐತಗೆ ರಾಜಿ ಇನ್ಕೆ.
ಇದು ಚೆನ್ನಾಗೈತೆ ಅಲ್ಲ ಕಲರ್.
ಈಕಿ
ಸುಮ್ಕುದರ್ ಸೇಲ್ ಆಗೈತದ, ಅದು ಹಿಡಿಲ್ಲ.
ಸೇಲ್ ಐತೆ ಅದ ಅಲ್ಲ, ಇರ್ಲಿ ಇಡು, ಸೇಲ್ ಆಗೋಲ್ದಕ್ಕ.
ತಡಿ, ಹಾ ಇದು ಸೇಲ್ ಐತಿ.
ಅದಕ್ಕೆ ಎಲ್ಲ
ಯಾರು ತಗೊಂಡಾರ ಅದನ್ನ?
ಇದು ನಜ್ಮಾ ಪಾಗ್ ಅಂತ ಹೇಳಿ ಇಟ್ಟೈತೆ,
ನಜ್ಮಾ ಅಪ್ಪ ತಗೊಂಡಾಳ,
ಇಲ್ಲ, ಇನ್ ತಗೊಂಡಿಲ್ಲ, ಹಂಗ ಹೇಳೈತಿ.
ಇನ್ನೂ ತಗೊಂಡಿಲ್ಲ, ಹೇಳಿ ಇಟ್ಟೈತಿ.
ಹೇಳ್ಯಾಳನ. ಹಾಂ ಹಾಂ ಚಲೋ ಆತ್ ಬಿಡುವ.
ಅಂದ್ರ ಮೂರ ಹಸಿರು ಹಸಿರು ಮೂರ್ ಬಿಟ್ಟ
ಹಾಂ
तुमना कौन कौन होना देखो उप्पू तू
ಇಷ್ಟು ತಗೊಳ್ಳೋದು ನೀವು.
ಹ್ಞೂ
ಏ ನಜ್ಮಾ ಪಾಕ್
ಯಾವ್ದು ತಗೊಲಿ?
ये चुपट गए अभी देखना.
गेवನು कौन कौन सी लेन दे
ನಾನೇನೋ ಇದನ್ನ ತಗೋಬೇಕಂತ್ರಿಪ್ಪ, ನಮ್ಮ ಹೆಸ್ರು ಹೇಳಾಕತ್ತಾಳ್ರಿ.
ಬೆಳ್ಳಗದಿಯಾ ನೀನ? ಚಾಕ್ಲೇಟ್ ಕಲರ್ ಬ್ಲೌಸ್ ಬರುತ್ತೆ ರೋಜ್.
तुझे
ಎಂತವ್ ಇಲ್ಲ.
ಹ್ಮ್ ತಗೊಂಡ್ಬಿಡ್ತಾಚಿ ನೀನು.
ಸರಿ ಸರಿ.
ಏ ಬೇಡ, ಇದ್ರಾಗ ಇರ್ತಡಿ ಫೋಟೋ ಫೋನ್
ಯಾಕಂದ್ರ ನನ್ನ ನಾವು ಹುಡುಗರ ಫಂಕ್ಷನ್ ಒಳಗ ನಿನಗೆ ನೀಲಿ ಸಿಕ್ಕಿಲ್ಲ ನೀಲಿ ಸಿಕ್ಕಿಲ್ಲ ಅಂತ ಹೇಳಿ ಭಾಳ ಇದು ಮಾಡಿದ್ದಕ್ಕೆ ಅದಕ್ಕೆ.
ಅಮ್ಮು ಅಮ್ಮು ಏ
तुम्हारा अम्मा का
उसमें लिए सही
तुम्हारा अम्मी का
ಇದು ಜೈರಾ ಚಾಯ್ಸ್ ಮಾಡಿಟ್ಟು ಹೋಗ್ಯಾಳ್ರಿ ಇದು.
ಯಾವುದು? ಹ್ಞೂ ಅದು ಜೇರ ತಗೊಂತ ಅಂತನ.
ಹಾ ಜೈರಾ ಹೆಸರು.
ಹ್ಞೂ ಅದು ಜೇರ, ಅದು ನಜ್ಮಾ.
ಹಾ ಆಮೇಲೆ ನಾ ಇದನ್ನ ಚಾಯ್ಸ್ ಮಾಡೀನಿ ಇದನ್ನ.
ಅದಕ್ಕೆ ಮೂರು ಕೆಳಗೆ ಇಟ್ಬಿಟ್ಯಾನ ಅವನ.
ಇಲ್ಲಿಲ್ಲ, ನಿನ್ನೆ ಬಾಬಾರ ಅದನ್ನ ಹೆಂಗ್ ಹೆಂಗ್ ಬೇಕಾ ಇಟ್ಟಾರ.
तुम कौन सा लेंगे देखिए उसमें
ಹ್ಞೂ
ಹಸಿರು ನಾವು ಮೂರು ಜನ ಹಸಿರು ಇರ್ಲಿ ಅಂತ ಹೇಳಿ ಈ ಸಲ ಹಸಿರು ತಗೊಂಡ್ವಿ. ಇಲ್ಲ ನಮ್ ಕಡೆ ಕಲರ್
ನೋಡ್ರಿ, ಇದನ್ನ ಇಲ್ಲಿ ಬೇಕಂದ್ರೆ ತಗೋರಿ ಅಪ್ಪ ನಿಮ್ಗೆ.
ये ये कलर है ना
ಇದನ್ನ ಇಲ್ಲಿದ್ರಿ.
ಎರಡದಾವ್ ನೀಲಿ.
ಏ ಹೊನ ಬಲತ್ ಬಿಲ್ಲಿ ಅಮ್ಮಕ್ಕ ನಿಲ್ಲಿ ಇಲ್ಲೇ ತುಂಬಲತ್ತ ಐದೇಕ
ನಾ ಬಲ ತಗೋಲೆ
यहाँ आई क्या
ಲೇ.
ತೂ ಲೇಕು ಥೋಡೆ ಸು ಬಾದ್ ಮೇ ಲೇತೆ.
ಹಾಂ ತಗೊಂತೀವಿ ನಾವು, ನೀವು ತಗೋರಿ.
ये चाची बोल कर रखी नहीं.
ಬೇಡ ಬೇಡ, ನೀವು ತಗೋರಿ, ನಿಮ್ಗೆ ಬೇಕಂದ್ರೆ ತಗೋರಿ.
ಯಾವ್ದು ಹೇ ನೀಲಿ?
ಹ್ಞೂ ನಿಮಗೆ ಬೇಕಂದ್ರೆ ತಗೋ ಅಪ್ಪ, ನಾ ತಗೋತೀನಿ ಬೇರೆ.
इसके होना तुमने तुझे कौन सा होना
ये होना ते
ಹ್ಞೂ ನಜ್ಮನ್ ಮಗಳಿಗೆ ಎಲ್ಲ ಸುತ್ತ ಮಾಡ್ತಾಳವ, ಎತ್ತಿ ಬಿಡ್ರಿ.
अरे पप्पू प्रेम ही दिखो ना.
क्या
ನೋಡ್ಲ, ಅದೇ ಅದೇ ಹರಿತಾಳೆ ಏಕೆ.
लेगा ना डबल
ಹಿರಮ್ ಟಾಟಾ
ಅದನ್ನ ತಗೊಂಡ್ಲಾಕಿ
ಇಲ್ಲ ನೀಲಿ ತಗೊಂಡ ಬರೇ ಮೆಹಂದಿ
ಟಾಟಾ.
मुझे तीन साल.
ಇಲ್ಲಿ ನೋಡ್ರಿಪ್ಪ, ನಾವು ಸೀರೆ ತಗೊಂಬಂದ್ ಒಂದ ತಡ ರೀ, ಎಲ್ಲ ಹೆಣ್ಮಕ್ಳು ಪುದು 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 ಕೆಳಗೆ ಇಳಿದು ಬಾಜು ಇದ್ದಾರ ಆಜು ಇದ್ದಾರ ಎಲ್ಲಾರು ಕೂಡ ಬಂದ್ಬಿಟ್ಟಾರಿ. ಇವರು ಇವರು ಮನೆಗೆ ಹೋಗಿ ಕೊಡೋವರೆಗೂ ನಿಲ್ಲವಲ್ರಿ ಇವ್ರು ಸೀರೆ ಕೊಡೋ ಮಟನ.
ಏ ಚಾಚಿ, ಅಲ್ಲ ನೀವಾಗೆ ಕರ್ದಿರಿ, ಮನೆ ಹೆಣ್ಮಕ್ಳು ತಗೊಂಡ ಮೇಲೆ ನೀವು ತಗೋಬೇಕಂತ ಹೇಳಿ ಪದ್ಧತಿ ಐತೆ ಅಂತ ಹೇಳಿ ನೀವೇ ಕರ್ದಿರಿ.
ನಾವ್ ಹಂಗಿಲ್ಲದ, ನಾವ್ ಬಂದು ಕೊಡ್ತೀವಿ ನಿಮಗ. ನೀವೇನ್ ನೀವೊಂದ್ ಹಿಡ್ಕೊಂಡು ಈಗ ಒಂದ್ ಹಿಡ್ಕೊಂಡ ಇವ್ರಿಗೊಂದ್ ಅಲ್ಲಿ ಹೋತನ್ರಿ ಮನಿಗ್ರಿ, ಇಲ್ಲೇ ಐತೇನ್ರಿ?
ಬಸ್ಸಿಗೆ ಅಡ್ಡಾಡ್ ಕೊಡ್ತೀರಿ ನಮಗ.
ಆ
ಆಧಾರ್ ಕಾರ್ಡ್ ಹಿಡ್ಕೊಂಡು ಹಿಡ್ಕೊಂಡು ಬಸ್ಸಿಗೆಲ್ಲ ಅಡ್ಡಾಡ್ ಕೊಡೋದು ಯಾಕ?
ಅದಕ್ಕ ವಾ ಏನಿಲ್ಲ,
ನಾವ ಬಂದೇವಿ ಇಲ್ಲಿ.
ಮಾತಾಡ್ ನೀನು, ಮಾತಾಡ್ ನೀನು, ನೀನು ಮಾತಾಡಕ್ ಆಪ್ಷನ್ ಇಲ್ಲ.
ಅದನ್ನ ಹೇಳಕ್ ಹೋಗ್ಬೇಡ ನೀನು. ನಾವ್ ಮ್ಯಾಲ ಹತ್ತಿ ಬರ್ತೀವಿ, ಬಂದು ಕೊಡ್ತೀವಿ ನಾವ್ ಅಲ್ಲಿ ಮ್ಯಾಲೆ.
ಯಾಕ್ ತ್ರಾಸ್ ತಗೊಂತೀರಿ?
ಯಪ್ಪ ರಂಜನೆ
ನಾವ್ ತ್ರಾಸ್ ಕೊಡಂತ ಮಕ್ಕಳಲ್ಲ.
ಹಾ ತಗೊಂಡ್ರಿ ಈಗ ಎಲ್ಲಾರು.
ದಾದಿ ದಾದಿ
ಉಳ್ದಿದ್ವಿ ಈ ಕಡೆ ಇಡ್ರಿ, ಉಳ್ದಿದ್ವಿ ಈ ಕಡೆ ಇಡ್ರಿ. ಹ್ಮ್
ದಾದಿ ಏ ಸಕಿನ
ಹ್ಞೂ
ಏ ಸಾಯ್ರಾ,
ए
ಅವ್ರ ಮನೆಯವ್ರಿಗೆ ಭಾಳ ಇಷ್ಟ ರೀ ಕಲರ್, ಅದಕ್ಕೆ ಇಂಥವ್ ಇಟ್ಟೇವಿ.
ಹಾಂ ಹಾಂ ಕಲರ್ ಲೈಟ್ ಕಲರ್ ಚಂದ ಐತೆ ಅದು.
ಇದು ನಜ್ಮಾ
क्या
ಹ್ಞೂ ನೋಡಿ.
ಬೆಡ್ದೂರ್ ಅವ್ರದ್ರಿ, ಅಲ್ಲೇ ಹೋಗಿ ಕೊಡ್ತೀರಿ ಬೆಡ್ದೂರ್ಗೆ ಹೋಗಿ.
ಹ್ಞೂ ಹೋಗೋಣ ಆಕಿಗೆ ಕೊಟ್ಟು ಬರ್ತೀವಿ.
ಇದು ಜೈರಾ ಅವ್ರಿಗೆ,
तो खाता
ಹಾಂ
दो नहीं मत की ए
ಇದು ನಮ್ಮ ಪರ್ವೀನ್ ಚಾಚಿ ಅವ್ರಿಗೆ, ಅವ್ರು ಚಂದ ಕಾಣ್ತೈತೆ ಅಂತ ಹೇಳಿ
फुट मुंह मार तो फुट करूंगा
ಹ್ಞೂ ಹ್ಞೂ
ತಗೊಂಡೇವಿ.
फुट करूं मुंह मार तो ले तू एक खा, ये तू खाता कर
ಆಮೇಲೆ ಇದು ನಮ್ಮ ನಾನಿಗ.
बाबा
ये तू खाता कर
ಹ್ಞೂ ಚಂದ ಐತಮ್ಮ.
बाबा मजे
ले ले
ಉಪ್ಪಂದು.
ಆಮೇಲೆ ಇದು ನಮ್ಮ ಬಡಿ ಮಗಿದ.
निया को निया को
ನಮ್ಮ ಬಡಿ ಮಾ ಯಾವಾಗಿದ್ರು ಲೈಟ್ ಕಲರ್ ಚಾಯ್ಸ್ ಮಾಡ್ತಾಳ,
निया नहीं मिला वहाँ।
ಹ್ಞೂ ಹ್ಞೂ
ಡಾರ್ಕ್ ಹಾಕೊಳಂಗಿಲ್ಲ.
ಹ್ಞೂ
तो
बाबा हिरन के
ಇದು ನಮ್ಮ ಸುಮನ್ ಚಾಚಿ ಅವ್ರಿಗೆ, ಅವ್ರು ಸ್ವಲ್ಪ ಬೆಳ್ಳಗ ಗಿಡ್ಡಗ
तेरा देख पर देख पर है
ಹ್ಞೂ ಹ್ಞೂ
ಅದಾರಲ್ಲ, ಚಂದ ಕಾಣಿಸ್ತೈತಿ,
बा निया नहीं मिला।
ಹ್ಞೂ ಹ್ಞೂ
ಅದಕ್ಕೆ ಸುಮನ್ ಚಾಚಿ ಅವ್ರಿಗೆ ಪಿಂಕ್.
ಯಾರ್ಲೆ?
अरे माँ
ये मिरिंडा खाता कर तू
ಹ್ಞೂ ಇದ್ರ ನೋಡ್ರಿಪ್ಪ ಮನಿ ಹೆಣ್ಮಕ್ಳಿಗೆ ಆಮೇಲೆ ನಮಗೆಲ್ಲ ಸ್ವಸ್ಥರಿಗರಿ ಎಲ್ಲರಿಗೂ ಕುಡಿಯರಿ.
ಇದೇ
ಅಮ್ಮ ನೋಡ್ರಿ, ಅಮ್ಮನ ಹೆಸರು ಬರ್ದು ಬಿಡೋಕಂತ್ರಿ ಸೀರಿದ.
हाँ खाली देखे नहीं नहीं बाबा ए
देखी बेटा भैया गच्चे दे
ये देख लो चल
ಹಿರಾಮ ಕೊಟ್ಟೆ ಇಲ್ಲನ, ಅದಕ್ಕ ಜಗಾಕತ್ತಾಯ್ಕಿ ನಿಮ್ಮ ಬಾಬಾರಿಗೆ.
प्याट जगह
ನಾನು ಕೊಟ್ಟೆ ಇಲ್ಲ, ನಾನು ಕೊಟ್ಟೆ ಇಲ್ಲ ಅಂತಂದ.
ಚಾಚಿ, ನಿವೇದಿತಾ ಮೇಡಮ್ ಅವ್ರು ತಗೊಂಡಿದ್ ನೋಡಿದ್ರೆ
ಓ ಹಾ ಮಸ್ತ್ ಐತಮ್ಮ.
बोलना नहीं
ಹಾ
ನೋಡುವ, ತೋರ್ಸಿದೀವಿ ಒಳಗೆ ಹೊಂಟು.
ಮತ್ ನೋಡ್ರಿ, ನೀವು ಮಾಡೋ ಪದ್ಧತಿ ನೋಡ್ರಿ. ಹಾ ತೋರ್ಸಿದ್ವಿ, ಮತ್ ಬುಡು ಬುಡು ಓಡ್ ಬಂದ್ವಿ ಅಂತೀರಿ.
ಅದಕ್ಕ ನಾವ್ ಬಂದ್ ನಾವ ಬಂದು ಕೊಡ್ಬೇಕಂತ ಅಂದ ನಮ್ಮ ಬಾಬಾ ಏನ್ ಮಾಡಿದ್ರು, ಬ್ಯಾಡವಾ ಹಂಗಾದ್ರ ಅಲ್ಲೇ ನಾವು ಹೋಗಿ ಕೊಟ್ರಾತು ಅಂತಂದು ಹೋಗಿ ಒಳಗಿಟ್ರಿ. ಈಗ
ಎಲ್ಲಾರು ಆಧಾರ್ ಕಾರ್ಡ್ ಒಂದೊಂದ್ ರೌಂಡ್ ತಿರುಗ್ ಬಂದು ನಮ್ಮ ಮನೆಗ್ ಬರ್ರಿ.
ಇರ್ರಿ ನಿಮ್ಮ ಊರಾಗ ನಾವು ತೊಗೊಂಬರ್ತೀವಿ.
ಏಯ್ ನಾವ್ ಇಲ್ಲೇ ಇರ್ತೀವಿ, ನೀವು ಒಂದೊಂದ್ ರೌಂಡ್ ತಿರುಗ್ ಬರ್ರಿ.
क्या इतने खबर
ಹಂಗಿಲ್ಲ ಅದ.
ಏ ನಮ್ಮ ಅತ್ತಿ ನಮ್ಮ ಅಮ್ಮನ ಎಲ್ಲಾರು ಬಿಟ್ಟು ಬಂದೆ ನೋಡ, ನಮ್ಮ ಊರಿಗೆ ಹೋಗ್ರಿ.
वो है ना
ಹಾ ಹೋಕ್ಕಿ ಹೋಕ್ಕಿವಿ, ಅದು ನೀವ್ ಹೇಳ್ಬೇಕಾಗಿಲ್ಲ, ನಾವು ಹೋಗ್ಬೇಕ.
ಹಾ ಮತ್ತ ಬಿಡ, ಮತ್ತ ಅದನ್ನ ಹೇಳ್ಬೇಡ್ರಿ ಮತ್ತೆ.
ಹಾ
ಅದು
ಆ ಮೊದ್ಲಿನ ಮನಸ್ಸಿನ ಆಗಲ್ಲ ನೀವು. ಹಾಂ ಅವರು
तभी नहीं कहते
ಏ ಹಚ್ಚಿ ನಮ್ಮ
ಪಪ್ಪಗೆ ತೋರ್ಸಾಕ.
ಎಲ್ಲಿದ್ರಿ तूने का साड़ी मस्त है।
ಹ್ಞೂ ಇವು ಮಕ್ಳ ಬಟ್ಟೆ ಅನ್ವಾ ನೀನು ತೊಗೊಂಬಂದ್ರ ಮೊನ್ನೆ ಹೋಗಿದ್ರಲ್ಲ, ಅವಾಗ ತೊಗೊಂಬಂದ್ರ ಅಚ್ಚೆ ಮನೆ ಹೋಗಿದ್ರಲ್ಲ.
अच्छा ಎರಡು ವರ್ಷದಿಂದ
ಎರಡು ದಿನದ ಹಿಂದೆ ಅನ್ನು, ಎರಡು ವರ್ಷ ಹಿಂದೆ ಅನ್ಬೇಡ.
ಇಲ್ಲ, ನಿಮಗೆ ಇಲ್ಲೇ ಮೈಂಡ್ ಇಲ್ಲೇ ಐತಿಲ್ಲ ಅಂತ ಟೆಸ್ಟ್ ಮಾಡಿದೆ.
ಅಯ್ಯ ಇಲ್ಲೇ ಐತಿ.
ಚಾಚಿ ನೋಡಿಲ್ಲ ಇದೈತಲ್ಲ ನಮ್ಮ ಅವ್ವನ ನಿನ್ನ ಎಲ್ಲಾರ ನಿಮ್ಮ ಐದು ಜನ ಸಸ್ತ್ಯಾರ ಲವರ್
ಹ್ಞೂ ಹ್ಞೂ ಅಲ್ಲಿ ಶಾನಂದ ಅದ. ಹ್ಞೂ
ನೆಚ್ಚಿನ
ಹುಡುಗ.
ಏನೇ ಜೇರ.
ಹಾ, ಮತ್ತ ಅಲ್ಲ ನೋಡ.
ಹ್ಞೂ ಹ್ಞೂ ಚಂದ ಐತಿ ನೋಡು.
ಏ ಬಾಬಾ ತೊಗೊಂಡ್ ಗಂಟು ತೊಗೊಂಬಂದ್ವ ಬಾಬಾ ಬರ ಗಂಟು ಒಳಗಿಡೋದು ಹೊರಗೆ
ನೆಕ್ಸ್ಟ್ ಇದು ಐತಲ್ಲ ಹಿರಂ ಫಾತಿಮಾ ಅವ್ರ ನೋಡ್ ಚಾಚಿ ಅದ.
ಹೊರಕ ಹ್ಮ್
ಹೀರಂ ಪಾತಿ ಮರ್ದನ್ ಇದು.
ಹ್ಮ್.
ಹ್ಞೂ ಮಸ್ತ್ ಐತಲ್ಲ, ಚಂದ ಐತ್ವಾ,
है फ्रॉक
ये खरं
ಫ್ರಾಕ್ ಅಟ್ಟಚ್ಚೆ.
ये है,
माँ फ्राक दुनिया के.
ಸೂಪರ್ ಐತೆ.
ये बहुत है फ्रॉक बाद में इसका भी है।
ಈಗ ನೇಹಾ ಈಕಿನ ಸುನೈನಂದ ಇದು.
ಈ ಸೀರೆ
ಹಾಂ ಹಾಂ
ಇದು ಸಾಡೆ ಛ ಸौ ರೂಪಾಯಿ.
ನೋಡಿಲ್ಲ.
ಚಂದ ಐತಿ. ಎಲ್ಲ ಸೇಮ್ ಸೇಮ್ ತೊಗೊಂಡ್ಬಿಟ್ರನ ರೀ ಅಷ್ಟ್ರಿಗೆ.
ಅವ್ರಿಬ್ರು ಇಬ್ರಿಗೆ ಸೇಮ್.
ಹಾಂ
ಅಪ್ಪ ಚುಪ್.
साढ़े लगता देख
ಇದ ನಮ್ಮ ಈಕಿದ ನೇಹಾಂದಿದ.
ಹಾಂ ಹಾಂ
ನೇಹಾ ಕುರ್ಕುರೆ.
ಅಮ್ಮು ಅಮ್ಮು ನೇಹಾ ಅಮ್ಮು.
ಅಮ್ಮಂದು. ಹ್ಞೂ
वर्सेस समूह ಈಕಿನಾದ್ರೂ ಮಸ್ತ್ ಚಾಚಿ.
ಹ್ಞೂ ಸೂಪರ್ ಐತಿ ಬಿಡುವ.
ವೇಲ್ ನಿಮ್ ಯಜಮಾನ ವೇಲ್ ನೋಡಿಲ್ಲ.
ಹಾಂ ಹಿಡ್ಕೊಂಡು ಇಡ್ಬೇಕನ?
ಐದು ಜನ ಐದು ಜನ ನಾನಾಗ್ಬೇಡ.
ಏನಾಯ್ತು ಕಟ್ಕೊಂಡು ಅಡ್ಡಾಡ್ತಾ? ಹಾಂ
ಓಯ್.
ಬಿಸ್ಲಾಗ ನಿಂತಿರ್ತಾರಲ್ಲ ಅವ್ರಿಗೆ.
ಅಯ್ಯೋ, ಎಷ್ಟು ದೊಡ್ಡ ಐತಲ್ಲ ಅದು. ನೀರಿಗೆ ಮಾಡ್ದನ್ ಮತ್ತದು
ಹ್ಮ್.
ಚಂದ ಐತ್ವಾ.
ಬದ್ಮಾಸ್ ಹುಡುಗಿ.
ಹ್ಮ್ ಸಿಮ್ರನ್ ಇದು.
उड़म सब पे आता हुआ।
ಹ್ಮ್ ಚೆನ್ನಾಗೈತಲ್ಲ ಲಂಗದ್ದನ್ ಇದು.
ಹ್ಞೂ
ಆರಾಮ್ ಹಾಸ್ಕೊಂಡ್ ಮಕ್ಕೊಳ್ಬೋದು ನೋಡು ನಾನುಗಳು.
ನಾನೊಬ್ರು ಮತ್ತ ಜಳ ಆಗತ್ತಂತ ಹೇಳಿ ಮಾರಿ ಹೊಲಸ್ಕೊಂಡ್ರ ಕೆತ್ತ ಹೋಗ್ತದ ಮಾರಿ.
ಏ ಇದು
ಏನ್ ಅದ.
ಜಂಪರ್ ದೊಡ್ಡದಾಕತ್ತೇನು ಬೇ?
ಹ್ಮ್ ಹ್ಮ್ ಹಿಡಿಬೇಕ.
ಫಿಟ್ಟಿಂಗ್ ಪಕಡ್ನ.
ಇದು ಬೇರೆ.
ಹ್ಮ್ ಹ್ಮ್ ಚಂದ ಐತಿಮ್ಮ.
ಹ್ಞೂ.
ನೀವ್ ಯಜಮಾನ ಹುಷಾರನ, ಮತ್ ಮಾರಿ ಕೆತ್ತಿಸ್ಕೊಂಡ್ ಹೋಗಿಗೇನ
ಏನೋ ಹೇಳ್ಬೇಕು ನೋಡು, ಒಂದ್ ಎರಡು ದಿನ ಮುಂಚೆಗೆ ಹೇಳಿಟ್ರಿ ನಿಮ್ಮ
सुने ना।
ಹೇಳಿಡಾತ ಹೂವ ನಾವಂತ್ರು.
ನಿಮ್ಮ ಕಾಕಾಗಳಿಗೆ.
ये चला ಕುದುರೆಲ್ಲ ಇವೆಲ್ಲ ತಂದು.
ಹ್ಮ್ ಜಂಪರ್ ಪೀಸಿನ ಕಟ್ಟ.
ಎಲ್ಲ ಒಂದೊಂದ್ ಮೀಟರ್ ಅದಾವ್ರಿ.
ಹ್ಮ್
ಎಪ್ಪತ್ತೈದು ಸೆಂಟಿಮೀಟರ್ ಅವ್ರು ಹೊಲಸ್ಕೊರಿ, ಒಂದ್ ಮೀಟರ್ ಅವ್ರು ಹೊಲಸ್ಕೊರಿ.
ಆ ಸೀರೆಗೆ ಏನೈತಲ್ಲ, ಅವು ಸೀರೆ ಕೊಡ್ತೇಗಲ್ಲ ಅವನ್ನ, ಅದ್ರಾಗ
ಫಸ್ಟ್ ಇವ್ನು ತೋರಿಸ್ದೆ.
ಹಾ, ಏನ್ ನೋಡೋಣ.
ಒಂದೊಂದು ಸಾದಾ ಜಂಪರ್ ಪೀಸ್ ಇಟ್ಟು ಬಿಡ್ರಿ.
ಅದ್ರಿ ಯಾರು ಕೊಟ್ಟ
ಅದ್ರಾಗ ಇರ್ತಾವ ಬಿಡ್ರಿ ಜಂಪರ್ ಈಗ, ಅದ್ರೊಳಗ ಜಂಪರ್ ಪೀಸ್ ಬಂದಿರ್ತಾವ್ರಿ.
ಹಾಂ, ಬಂದಿರಂಗಿಲ್ಲ ಬೇ.
ಹ್ಮ್ ನೋಡಮ್ಮ, ಜಂಪರ್ ಪೀಸ್ ಕಟ್ರಿ.
ಹ್ಞೂ
हाँ।
ಹ್ಮ್ ನಾಲ್ಕು ಅದಾವನಮ್ಮ.
ಇದು ನಮ್ಮ ಅತ್ತೆಯವ್ರಿ ಹುಬ್ಬಳ್ಳಿ ಸೀರೆ.
ಹ್ಮ್ ಹೌದ್ವಾ, ನಿಮ್ಮ ಹತ್ತಿರ ಅಂತದ ಉಡ್ತಾರಲ್ಲ ಅವ್ರು.
ಹ್ಞೂ.
ತೆಗೀನ
बॉम्बे से।
ಇಲ್ಲ ತೋ, ಇಲ್ಲ ಗೊತ್ತಾಗತ್ತೆ ಹುಬ್ಬಳ್ಳಿ ಸೀರೆ ಅಂತ.
ಗೊತ್ತಾಗತ್ತಾ?
ಹ್ಞೂ ಇರ್ಲಿ. ಇದು ಯಾರ್ದಮ್ಮ?
ಇವು ರೇಷ್ಮೆ ಸೀರೆ ರೀ ಇವು.
ರೇಷ್ಮೆ ನಾವು. ಹ್ಞೂ ಹ್ಞೂ
तेरा मावा
ಏ ಈಕಿ ದೇಕೋದೈತಿ.
दादी मैं तेरा देखा हुआ है।
ಹ್ಞೂ ಚಂದ
दादी मैं यूं यूं कर देख.
दादी मैं तेरा हुआ है।
ಐತೆ ನೋಡು.
ಏ ಬಚ್ಚೆ ಬುಲಾಲಿ ಜರ ಜರ.
पापा
हाँ
ಹ್ಞೂ ಚೆಕ್ಸ್ ಇದ್ದದಲ್ಲ ಇವ.
कल कभी चश्मा मारो इसे
हाँ
ಏ, ಇದನ್ನ ಹೊಳ್ಕೊಡು ಅಂದಿದ್ದೆ ನಾನು, ಹಸಿರು ಕೆಂಪು ಇದ್ದಿದ್ದು.
ಹ್ಞೂ ಯಾವ್ದ್ರಿ?
कई कुमार
ಯಾಕ್ರಿ, ಚಂದ ಐತ್ರಿ ಅದ?
अच्छा लगा ना मैम.
तुझे नहीं माँ डाल लेने को ये तुझे नको बोला, दूसरे को
ಅಯ್ಯ ಚಂದ ಚಂದ ಐತ್ರಿ ಅದ, ಚಂದ
ಹ್ಞೂ.
देते कि नहीं?
ಐತ್ರಿ ಇದು.
वहाँ बाबा को हमना सिर खराब कर रहे हो।
ಅಲ್ಲ, ಇದು ಎಷ್ಟು ಚಂದ ಐತಿ ಇದು.
ಹಂಗ ಪಂಚರಂಗಿ ಸೀರೆ
पंचरंगी ಅದ.
ಹಾಂ
ಅದ.
ಬಾಬಾ ತಬಿ ತೇರ.
ಮಸ್ತ್ ಐತಿ.
ಸರಿ, ಆ ಕಡೆ ಮಾಡು.
ಮೂರು ತೊಗೊಂಡೈತೇನ? ಹಾಂ ಹ್ಞೂ ನೀವ್ಯಾ ತೊಗೊಂಡ್ರಿ ಇದ್ರಾಗ?
ತಡಿ, ತೆಗೀಲಿ, ಅದ ಒಂದು ತಗೊಂಡು.
चल जा मैं।
वो सेमा तेरा.
ಇಲ್ಲ, ಏನ ದಾದಿ ತಗೊಂಡಿದ್ದು.
ಇಲ್ವಾ?
ಅವ್ರು ನೋಡಿದ ಮೇಲೆ ಗೊತ್ತಾಗತ್ತೆ ಇದನ್ನ ನೋಡುವ ಅಂತ ಅನ್ನೋದು.
ಇಲ್ಲ. ಅಂತ ಚಾಕ್ಲೇಟ್ ಭಾಳ ಅದಾವ ಬಿಡು.
ಹ್ಞೂ ಇದ್ರೊಳಗೆ ತೊಗೋಬೇಕಿಲ್ಲಮ್ಮ ಇಂಥದ್ರೊಳಗೆ ನೀವು.
ಚಾಕ್ಲೇಟ್ ಅದ ಅದ ತಗೊಂಡಾತ ದಾದಿ.
ಇಂಥದ ಒಂದು ತಗೊಂಡು.
सब वो
ಹ್ಞೂ ಇದು ಚಂದ ಅದ ರೀ ಇವು.
वो मैं मायेली तो है।
पकड़ को हाड़ा करे
ಇಚ್ಗೆ ಖಲಿ ವಾಚಕ್ ಬರ್ಗಿ ಸಬ್ ಏ ಚುಪಡಿಗೆ.
ಎಲ್ಲ ಸೇಮ್, ಮೂರು ಸೀರೆ ಸೇಮ್ ಅದಾಳ್ರಿ ಅವು.
ಹ್ಞೂ, ಸೇಮ್ ಅದ.
ಹ್ಮ್ ಹ್ಮ್ ಹ್ಮ್.
ಹ್ಞೂ ಹೌದೇನ್ರಿ?
ಅದು ಸ್ವಲ್ಪ ಇದು ಐತಿ.
ಹ್ಞೂ ಹ್ಞೂ
ಏ ತೆರ ಮೂತ್
दादी.
ಹ್ಞೂ.
ಇವಾಗ ನಾವು ಮನೆಗೆ ಹೋಗಕತ್ತೀರಿ. ಬಾರಿಪ್ಪ ಜರ ಹೋಗಿ ಬರ್ತೀವಿ. ನಜ್ಮಾ ಬಾಯ್, ಸಫಿಯಾ ಬಾಯ್ ಬಾಯ್, ನಸ್ರೀನಾ, ಅರ್ಷಿಯಾ ಗುಳಿಗೆ ತಗೊಮ್ಮ. ಹಾಂ ನೆಗಡಿ ಆಗೈತೆ ಅಂತ್ರಿಗಿಗೆ.
ಸಬಾಪ ಬಾಯ್.
ಹೀರಮ್ ಟಾಟಾ.
ಇರಮ್ ಟಾಟಾ ಕರೆ.
ಹಾಂ ಹಾಂ ನೋಡಕತ್ತಾಳಕಿ.